Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಒಬ್ಬರಂತೂ ಕಳೆದ ಹದಿನೈದು ವರ್ಷಗಳಿಂದ ಇದ್ದ ಶಾಸಕರನ್ನ ಇವತ್ತು ಅವರ ಆಪ್ತ ಮಿತ್ರರು ಅವ್ರನ್ನ ವಿರೋಧ ಮಾಡಿಕೊಂಡೆ ಅವರ ಕೆಲಸಗಳು ಏನಿಲ್ಲ ಅಂತ ಹೇಳ್ಕೊಂಡು ಬಂದವರು ನಿನ್ನೆ ಅವ್ರ ಬಗ್ಗೆವಾಗಿ ಭಾರಿ ಪ್ರಶಂಸಾನ್ವಿತವಾದಂಥ ನಿನ್ನೆ ಒಂದು ಪ್ರತಿಭಟನೆಯಲ್ಲಿ ಮಾತಾಡ್ತಾರೆ. ತಾವು ಮೊದಲು ತಿಳ್ಕೊಳ್ಳಿ, ಕೊಡಗಿಗೆ ಸುಮಾರು ನೂರಿಪ್ಪತ್ತರಿಂದ ನೂರ ನಲವತ್ತು ಕೋಟಿ ರೂಪಾಯಿಯಷ್ಟು ಪಿ ಡಬ್ಲ್ಯೂನ ಹಣ ಬಂದಿದೆ. ವರ್ಷಕ್ಕೆ ಸುಮಾರು ಐವತ್ತ ಮೂರು ಐವತ್ತೈದು ಸಾವಿರಷ್ಟು ಕೋಟಿಯಷ್ಟು ಹಣವನ್ನು ಗ್ಯಾರಂಟಿ ಮೂಲಕ ಇವತ್ತು ಜನರಿಗೆ ನಾವು ತಲುಪಿಸ್ತಿದ್ದೀವಿ. ನಾವು ಆಯ್ತು, ನೀವು ಹೇಳ್ತಿದ್ದೀರಾ ಈಗ ಗುಂಡಿ ಗುಂಡಿಗಳು ಬಿದೆ ಅಂತ. ಈ ರಸ್ತೆಗಳನ್ನ ಈ ಮಳೆಗಾಲದಲ್ಲಿ ನಾವು ಕೆಲಸ ಮಾಡಿಸಿದ್ರೆ ಮಾರನೆಯಿಂದ ಆರು ತಿಂಗಳಲ್ಲಿ ಆ ಕೆಲಸ ಯಾವ ರೀತಿ ಇದ್ರೆ ನೀವೇನು ಪುನಃ ಇದಕ್ಕೆ ನಿಮಗೆ ಒಂದು ಪ್ರತಿಭಟನೆ ಅವಕಾಶ ಮಾಡಿಕೊಡ್ಬೇಕಾದ್ರೆ ನೀವು ಹೇಳ್ದಾಗೆ ನಾವು ನಾಳೆಯಿಂದ ಕೆಲಸ ಬೇಕಾದ್ರೆ ಪ್ರಾರಂಭ ಮಾಡ್ತೀವಿ. ನಾವು ಆಯ್ತು, ನೀವು ಹೇಳ್ತಿದ್ದೀರಾ ಈಗ ಗುಂಡಿ ಗುಂಡಿಗಳು ಬಿದೆ ಅಂತ. ಈ ರಸ್ತೆಗಳನ್ನ ಈ ಮಳೆಗಾಲದಲ್ಲಿ ನಾವು ಕೆಲಸ ಮಾಡಿಸಿದ್ರೆ ಮಾರನೆಯಿಂದ ಆರು ತಿಂಗಳಲ್ಲಿ ಆ ಕೆಲಸ ಯಾವ ರೀತಿ ಇದ್ರೆ ನೀವೇನು ಪುನಃ ಇದಕ್ಕೆ ನಿಮಗೆ ಒಂದು ಪ್ರತಿಭಟನೆ ಅವಕಾಶ ಮಾಡಿಕೊಡ್ಬೇಕಾದ್ರೆ ನೀವು ಹೇಳ್ದಾಗೆ ನಾವು ನಾಳೆಯಿಂದ ಕೆಲಸ ಬೇಕಾದ್ರೆ ಪ್ರಾರಂಭ ಮಾಡ್ತೀವಿ. ಆದರೆ ತಾವು ಅರ್ಥಕೊಳ್ಬೇಕು, ಮಾನ್ಯ ವಿರೋಧ ಪಕ್ಷದ ಕ್ಷೇತ್ರದ ಮಾಜಿ ಶಾಸಕರು, ಅವ್ರ ಜೊತೆ ತಾವು ತಮ್ಮಲ್ಲಿ ತಮ್ಮ ಜೊತೆ ಇರುವ ಸದ್ಯದ ಆಪ್ತ ಮಿತ್ರರು ಹೇಳಿದಂಥ ಮಾತುಗಳನ್ನ ನಾವು ಕೇಳಿದ್ರೆ ನಿಮ್ಮನ್ನು ಮಾನ್ಯ ಶಾಸಕರನ್ನ ಕಳೆದ ಹದಿನೈದು ವರ್ಷಗಳಲ್ಲಿ ತಾವು ಯಾವ ರೀತಿ ನಿಮ್ಮನ್ನು BJP ಯಲ್ಲಿ ಅದೇ ಪಕ್ಷದಲ್ಲಿ ಇದ್ಕೊಂಡು ಬೆಂಡೆತ್ತಿದ್ದಾರೆ ಅಂತ ಗೊತ್ತಿರ್ಬೋದು. ಆದರೆ ತಾವು ಅರ್ಥಕೊಳ್ಬೇಕು, ಮಾನ್ಯ ವಿರೋಧ ಪಕ್ಷದ ಕ್ಷೇತ್ರದ ಮಾಜಿ ಶಾಸಕರು, ಅವ್ರ ಜೊತೆ ತಾವು ತಮ್ಮಲ್ಲಿ ತಮ್ಮ ಜೊತೆ ಇರುವ ಸದ್ಯದ ಆಪ್ತ ಮಿತ್ರರು ಹೇಳಿದಂಥ ಮಾತುಗಳನ್ನ ನಾವು ಕೇಳಿದ್ರೆ ನಿಮ್ಮನ್ನು ಮಾನ್ಯ ಶಾಸಕರನ್ನ ಕಳೆದ ಹದಿನೈದು ವರ್ಷಗಳಲ್ಲಿ ತಾವು ಯಾವ ರೀತಿ ನಿಮ್ಮನ್ನು BJP ಯಲ್ಲಿ ಅದೇ ಪಕ್ಷದಲ್ಲಿ ಇದ್ಕೊಂಡು ಬೆಂಡೆತ್ತಿದ್ದಾರೆ ಅಂತ ಗೊತ್ತಿರ್ಬೋದು. ಇವತ್ತು ಜ್ಞಾನೋದಯ ಆಗಿ ಏನೋ ನಮ್ಮ ಶಾಸಕರು ಏನೋ ಅಂತ ಹೇಳೋ ರೀತಿಯಲ್ಲಿ ನಮ್ಮ ಶಾಸಕರ ಬಗ್ಗೆ ಭಾರಿ ಒಂದು ಆವೇಶದಲ್ಲಿ ಮಾತಾಡ್ತಾರೆ. ಮಾತಾಡ್ಲಿ, ಸ್ವಾಗತಾರ್ಥವಾಗಿ ಮಾತಾಡಿದಕ್ಕೆ ನಾವು ಸಂತೋಷ ವ್ಯಕ್ತಪಡಿಸ್ತೀವಿ. ಏನ್ ಮಾಡಿದ್ದೀರಾ, ಎರಡು ವರ್ಷದಿಂದ ಏನ್ ಮಾಡಿದ್ದೀರಾ? ಒಂಬೈನೂರು ದಿವಸಗಳಾಯ್ತು, ಒಂಬೈನೂರು ದಿವಸ ಆಗಿಲ್ಲ, ಇನ್ನು ಎಂಟುನೂರು ದಿವಸ ಆಗಿದ್ದು, ಎರಡು ವರ್ಷ ಮೂರು ತಿಂಗಳಾಗಿದೆ. ರಾಜ್ಯದಾದ್ಯಂತ BJP ಯವರು ರಸ್ತೆ ಕಾಮಗಾರಿಯ ಬಗ್ಗೆ ಮತ್ತು ಗುಂಡಿ ಮುಚ್ಚಿಕೆ ಬಗ್ಗೆ ಈಗಾಗಲೇ ಪ್ರತಿಭಟನೆಯನ್ನು ರಾಜ್ಯಾದ್ಯಂತ ಒಂದು ಕಾರ್ಯಕ್ರಮವಾಗಿ ಹಮ್ಮಿಕೊಂಡಿದ್ದಾರೆ. ಯಾಕೆಂದರೆ ಇದರಲ್ಲಿ ನಮಗೆ ತೋಚೋದೇನೆಂದರೆ ಯಾವುದಾದ್ರೂ ಒಂದು ವಿಚಾರವನ್ನು ವಿರೋಧ ಮಾಡಬೇಕು ಅಥವಾ ಸರ್ಕಾರದ ಗಮನ ಹರಿಸ್ಬೇಕಂತ ಹೇಳೋ ರೀತಿಯಲ್ಲಿ ಇವತ್ತು ಅವರು ತಮ್ಮ ಪ್ರತಿಭಟನೆಯನ್ನು ಪ್ರತಿ ಜಿಲ್ಲೆಗಳಲ್ಲಿ, ಪ್ರತಿ ತಾಲೂಕು ಕ್ಷೇತ್ರಗಳಲ್ಲಿ ಮಾಡ್ತಿದ್ದಾರೆ. ಯಾಕೆಂದರೆ ಸರ್ಕಾರವನ್ನು ಕಣ್ತೆರೆಸೋ ಕೆಲಸ ಮಾಡೋದು ಒಳ್ಳೆಯದೇ, ಅದನ್ನು ಸ್ವಾಗತಾರ್ಹವಾಗಿ ನಾವು ತಗೊಳ್ತೀವಿ. ಆದರೆ ಪರಿಸ್ಥಿತಿಯ ಅವಲೋಕನ ಏನು, ಪರಿಸ್ಥಿತಿ ಏನು, ಯಾವ ರೀತಿಯ ಕೆಲಸ ಇದೆ ಅಂತ ಹೇಳೋದನ್ನು ಮೊದಲು ಮನಗಂಡ್ಕೊಂಡು ಯಾವುದೇ ಪ್ರತಿಭಟನೆ ಮಾಡುವಾಗ ಅವ್ರ ಪ್ರತಿಭಟನೆ ಒಂದು ಮಾತು ಹೇಳಿದ್ರು, ಇಲ್ಲ ನಾವು ಇದನ್ನ ನಿಮಗೆ ಕಣ್ತೆರೆಸೋ ಕೆಲಸ ಮಾಡ್ತಿದ್ದೀವಿ ಅಂತ. ಸಂತೋಷ, ಅವರು ಮಾಡಿದ್ದಕ್ಕೆ ನಮ್ಮ ಸ್ವಾಗತ. ಆದರೆ ನಾವು ಯಾವ ರೀತಿ ಕೆಲಸ ಮಾಡಿದ್ದೀವಿ ಅಥವಾ ಇವರ ಆರೋಪಗಳಿಗೆ ಎಷ್ಟು ಸತ್ಯಕ್ಕೆ ದೂರ ಅಂತ ಹೇಳೋದನ್ನ ಇವತ್ತು ನಾನು ಕೊಡಗು ಜಿಲ್ಲೆಯಲ್ಲಿ ನಡೆದ ಪ್ರತಿಭಟನೆಗೆ ಒಂದು ಇದನ್ನು ನಾನು ಕೂಡ ಉತ್ತರವನ್ನು ಕೂಡ ಕೊಡಬೇಕಾಗಿದ್ದು ನನ್ನ ಜಿಲ್ಲಾಧ್ಯಕ್ಷನಾಗಿ ಕರ್ತವ್ಯ. ಆದ್ರಿಂದ ಮಾನ್ಯ ಬಂಧುಗಳೇ, ಇವತ್ತು ಕೊಡಗಿನಾದ್ಯಂತ ಹಲವಾರು ಕಡೆಗಳಲ್ಲಿ ಕುಶಾಲನಗರ, ಸೋಮವಾರಪೇಟೆ, ವಿರಾಜಪೇಟೆ, ಕುಟ್ಟ ಭಾಗಗಳಲ್ಲಿ ಪ್ರತಿಭಟನೆ ಕಂಡ ಮಾಡಿದ್ದನ್ನು ಈಗ ನಾವಾಗಲೇ ಪತ್ರಿಕೆ ಮತ್ತು ಸಾಮಾಜಿಕ ಜಾಲತಾಣ ಮೂಲಕ ನಾವು ಕಂಡಿದ್ದೀವಿ. ಆದರೆ ಈ ಪ್ರತಿಭಟನೆ ಮಾಡಿದಾಗ ತಾವು ಅರ್ಥಕೊಳ್ಬೇಕು, ಯಾಕೆಂದ್ರೆ ತಾವೆಲ್ಲ ಸರ್ಕಾರದಲ್ಲಿ ಕಳೆದ ಸಾಲಿನಲ್ಲಿ ಗಮನಾರ್ಹವಾಗಿ ಜವಾಬ್ದಾರಿತವಾಗಿ ಕೆಲಸ ಮಾಡಿದರು. ಒಬ್ಬರಂತೂ ಕಳೆದ ಹದಿನೈದು ವರ್ಷಗಳಿಂದ ಇದ್ದ ಶಾಸಕರನ್ನ ಇವತ್ತು ಅವರ ಆಪ್ತ ಮಿತ್ರರು ಅವ್ರನ್ನ ವಿರೋಧ ಮಾಡಿಕೊಂಡೆ ಅವರ ಕೆಲಸಗಳು ಏನಿಲ್ಲ ಅಂತ ಹೇಳ್ಕೊಂಡು ಬಂದವರು ನಿನ್ನೆ ಅವ್ರ ಬಗ್ಗೆವಾಗಿ ಭಾರಿ ಪ್ರಶಂಸಾನ್ವಿತವಾದಂಥ ನಿನ್ನೆ ಒಂದು ಪ್ರತಿಭಟನೆಯಲ್ಲಿ ಮಾತಾಡ್ತಾರೆ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಹೇಳಲಿಕ್ಕೆ ಹೋಗೋದಿಲ್ಲ. ಆದರೆ ಇವತ್ತು ಕುಟ್ಟದಿಂದ ಮಡಿಕೇರಿವರೆಗೆ ಆದಂಥ ಕೆಲಸಗಳ ವಿಚಾರವಾಗಿ ಮಾತಾಡಿದ್ದಾರೆ. ತಾವು ಮೊದಲು ತಿಳ್ಕೊಳ್ಳಿ, ಕೊಡಗಿಗೆ ಸುಮಾರು ನೂರಿಪ್ಪತ್ತರಿಂದ ನೂರ ನಲವತ್ತು ಕೋಟಿ ರೂಪಾಯಿಯಷ್ಟು ಪಿ ಡಬ್ಲ್ಯೂಯಿಂದ ಹಣ ಬಂದಿದೆ. ಆರ್ ಡಿ ಪಿ ಐರಿಂದ ಎರಡು ತಾಲೂಕು ಎರಡು ಕ್ಷೇತ್ರಗಳಿಗೆ ಇಪ್ಪತ್ತೈದು ಇಪ್ಪತ್ತೈದು ಕೋಟಿಗಳ ಹಣ ಬಂದಿದೆ. ಅಲ್ಲಿ ಮಡಿಕೇರಿ ಕ್ಷೇತ್ರದಲ್ಲಿ ಹದಿನೆಂಟು ಕೋಟಿಯ ಕೆಲಸಗಳನ್ನು ಮಾಡಿದ್ದೀವಿ. ವಿರಾಜಪೇಟೆ ಕ್ಷೇತ್ರದಲ್ಲಿ ಹದಿನೆಂಟು ಕೋಟಿಯ ಕೆಲಸಗಳನ್ನು, ರೂರಲ್ ಡೆವಲಪ್ಮೆಂಟ್ ಗ್ರಾಮೀಣ ರಸ್ತೆಗಳನ್ನು ಕೂಡ ಈಗಾಗಲೇ ಮಾಡಿ ಕೆಲಸಗಳು ಮುಗಿದಿದೆ. ಕೆಲವೊಂದು ಮಳೆ ಹಂತದಿಂದ ಪ್ರಗತಿಯಲ್ಲಿದೆ. ಅದ್ರ ಜೊತೆಗೆ ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಿಂದ ಹತ್ತು ಲಕ್ಷ, ಮತ್ತೆ ಮಳೆ ಪರಿಹಾರದಿಂದ ಅಲ್ಲ ಹತ್ತು ಕೋಟಿ, ಮಳೆಯ ಮಳೆ ಪರಿಹಾರದಿಂದ ಹತ್ತು ಕೋಟಿ, ಈ ತರದ ಗ್ರಾಮೀಣ ರಸ್ತೆಗಳಿಗೆ ಕೂಡ ಹಣ ಬಂದು ಈಗಾಗಲೇ ಅದರ ಒಂದು ಪ್ರೊಸೆಸ್ ನಡೀತಿದೆ, ಆಕ್ಷನ್ ಪ್ಲಾನ್ ನಡೆದಿದೆ. ಮಳೆಗಾಲದ ಇರೋದ್ರಿಂದ ಅದು ಕೆಲಸ ಸ್ವಲ್ಪ ತಡವಾಗಿದೆ. ಇಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಸರ್ಕಾರ ಬಂದು ಕಳೆದ ಒಂದು ವರ್ಷದವರೆಗೆ ಇವರು ಮಾಡಿದಂತಹ ಹಳೆಯ ಕೆಲಸಗಳನ್ನೇ ಅದರ ಬಿಲ್ ಕೊಡೋದೇ ನಮಗೆ ತುಂಬಾ ಕೆಲಸಗಳಿತ್ತು. ಆದರೆ ಇವತ್ತು ಒಂದು ವರ್ಷಗಳ ಜೊತೆಗೆ ನಮ್ಮ ಗ್ಯಾರಂಟಿಗಳು ವರ್ಷಕ್ಕೆ ಸುಮಾರು ಐವತ್ತ ಮೂರು ಐವತ್ತೈದು ಸಾವಿರಷ್ಟು ಕೋಟಿಯಷ್ಟು ಹಣವನ್ನು ಗ್ಯಾರಂಟಿ ಮೂಲಕ ಇವತ್ತು ಜನರಿಗೆ ನಾವು ತಲುಪಿಸ್ತಿದ್ದೀವಿ. ಅದು ಕೂಡ ಒಂದು ಕಾರ್ಯಕ್ರಮ, ಜನರಿಗೆ ತಲುಪೋ ಕಾರ್ಯಕ್ರಮ. ಅದ್ರ ಜೊತೆಗೆ ಕಳೆದ ವರ್ಷವೇ ಯಾವಾಗ ಅಂದ್ರೆ ಸುಮಾರು ಜನವರಿ ತಿಂಗಳಲ್ಲಿ ನಮ್ಮ ಈ ರಸ್ತೆಗಳಿಗೆಲ್ಲ ಆಕ್ಷನ್ ಪ್ಲಾನ್ಗಳನ್ನ ಮಾಡಿ ಅದಕ್ಕೆ ಪ್ರೊಸೆಸ್ ಅನ್ನು ಮಾಡಿ ಜೂ ಮೇ ಮಾರ್ಚ್ ತಿಂಗಳಲ್ಲಿ ಅದರ ಟೆಂಡರ್ಗಳು ಮುಗ್ದು ಮುಗ್ದು ಅವರ ಎಗ್ರಿಮೆಂಟ್ಗಳು ಕರೆಯುವಾಗ ಏಪ್ರಿಲ್ಗಳಾಗಿತ್ತು. ಆದರೆ ಈ ವರ್ಷ ಮೇಲೆ ಮಳೆ ಬಂದ ಕಾರಣ ಕೆಲವೊಂದು ರಸ್ತೆಗಳು ತಾವು ನೋಡ್ಬೋದು, ಗೋಣಿಕೊಪ್ಪದಿಂದ ತಿತಿಮತಿ ರಸ್ತೆ ಮಾಡ್ತಿರುವಾಗ ಮಧ್ಯದಲ್ಲೇ ಕೆಲಸ ನಿಲ್ಲಿಸ್ಬೇಕಂತ ಕೆಲಸ ಬಂತು. ನಮ್ಮ ಮಾಕುಟ ರಸ್ತೆಯನ್ನು ವಿರಾಜಪೇಟೆಯಿಂದ ಮಾಕುಟ ರಸ್ತೆ ಅದು ಕೂಡ ಅರ್ಧದಲ್ಲಿ ಕೆಲಸ ನಿಲ್ಲಿಸಬೇಕಾಗಿತ್ತು. ಸಿದ್ದಾಪುರ ರಸ್ತೆ ಅದು ಕೂಡ ಕೆಲಸ ನಿಲ್ಲಿಸಬೇಕಂತ ಪರಿಸ್ಥಿತಿ ಬಂತು. ಆದ್ರಿಂದ ತಾವು ಅದನ್ನ ಅರ್ಥಕೊಳ್ಬೇಕು. ಇವತ್ತು ಸಿದ್ದಾಪುರದಿಂದ ವಿರಾಜಪೇಟೆವರೆಗೆ ಸುಮಾರು ಆರು ಕೋಟಿಯಷ್ಟು ಹಣದಲ್ಲಿ ಇವತ್ತು ರಾ ಸ್ಟೇಟ್ ಹೈವೇ ಫಂಡಲ್ಲಿ ಇವತ್ತು ನಾವು ಆರು ಕೋಟಿ ಕಾಮಗಾರಿಗಳನ್ನು ಮಾಡ್ತಿದ್ದೀವಿ. ಮಾಕುಟ್ಟ ರಸ್ತೆ ವಿರಾಜಪೇಟೆಯಿಂದ ಮಾಕುಟ್ಟ ರಸ್ತೆಗೆ ಸುಮಾರು ಐದೂವರೆ ಕೋಟಿಯಲ್ಲಿ ಕೆಲಸ ಮಾಡ್ತಿದ್ದೀವಿ. ಅದೇ ತರ ಇದು ಮಡಿಕೇರಿ ಕ್ಷೇತ್ರದ ಕರಿಕೆ ರಸ್ತೆ, ಭಾಗಮಂಡಲ ಕರಿಕೆ ರಸ್ತೆಯನ್ನು ಕೂಡ ಸುಮಾರು ಆರು ಕೋಟಿಯ ವೆಚ್ಚದಲ್ಲಿ ಸುಮಾರು ಹದಿನೈದು ಕೋಟಿಯನ್ನು ವಿರಾಜಪೇಟೆ ಕ್ಷೇತ್ರದಲ್ಲಿ ಮಾಡ್ತಿದ್ದೀವಿ. ಅದೇ ತರ ಮಡಿಕೇರಿ ಕ್ಷೇತ್ರದಲ್ಲೂ ಕೂಡ ಹದಿನೈದು ಕೋಟದ ಕೋಟಿಯಲ್ಲಿ ವಿವಿಧ ರಸ್ತೆಗಳನ್ನು ಕೂಡ ಅಲ್ಲಿ ಸ್ಟೇಟ್ ಹೈವೇ ಇದರಿಂದ ಮಾಡ್ತಿದ್ದೀವಿ. ಇವತ್ತು ಅದೆಲ್ಲ ಕೆಲಸವನ್ನು ಪ್ರಪೋಸಲ್ ಆಗಿ ಈಗಾಗಲೇ ಟೆಂಡರ್ಗಳ ನೇಮಕ ಆಗಿ ಟೆಂಡರ್ಗಳು ಆಗಿ ಕಾಂಟ್ರಾಕ್ಟ್ಗಳನ್ನು ಗುರುತಿಸಿ ಕೆಲಸ ಪ್ರಾರಂಭ ಮಾಡ್ಬೇಕಂತ ಹೇಳುವಾಗ ಮಳೆಯ ಒಂದು ಅವತಾರದಿಂದ ಇವತ್ತು ತಡವಾಗಿದೆ. ತಾವು ಪ್ರತಿಭಟನೆ ಮಾಡುವಾಗ ತಾವು ಭಾರಿ ಎಚ್ಚರವಾಗಿರ್ಬೇಕು. ಜನರ ಜನರಿಗೆ ಒಂದು ವಿಚಾರವನ್ನು ಸೂಕ್ಷ್ಮವಾಗಿ ಮುಟ್ಟುವಾಗ ನಾವು ಆಯ್ತು ನೀವು ಹೇಳ್ತಿದ್ದೀರಾ ಈಗ ಗುಂಡಿ ಗುಂಡಿಗಳು ಬಿದೆ ಅಂತ, ಈ ರಸ್ತೆಗಳನ್ನ ಈ ಮಳೆಗಾಲದಲ್ಲಿ ನಾವು ಕೆಲಸ ಮಾಡಿಸಿದ್ರೆ ಮಾರನೆಯಿಂದ ಆರು ತಿಂಗಳಲ್ಲಿ ಆ ಕೆಲಸ ಯಾವ ರೀತಿ ಇದ್ರೆ ನೀವೇನು ಪುನಃ ಇದಕ್ಕೆ ನಿಮಗೆ ಒಂದು ಪ್ರತಿಭಟನೆ ಅವಕಾಶ ಮಾಡಿಕೊಡ್ಬೇಕಾದ್ರೆ ನೀವು ಹೇಳ್ದಾಗೆ ನಾವು ನಾಳೆಯಿಂದ ಕೆಲಸ ಬೇಕಾದ್ರೆ ಪ್ರಾರಂಭ ಮಾಡ್ತೀವಿ. ಆದ್ರೆ ತಾವು ಅರ್ಥಕೊಳ್ಬೇಕು, ಮಾನ್ಯ ವಿರೋಧ ಪಕ್ಷದ ಕ್ಷೇತ್ರದ ಮಾಜಿ ಶಾಸಕರು ಅವ್ರ ಜೊತೆ ತಾವು ತಮ್ಮಲ್ಲಿ ತಮ್ಮ ಜೊತೆ ಇರುವ ಸದ್ಯದ ಆಪ್ತ ಮಿತ್ರರು ಹೇಳಿದಂಥ ಮಾತುಗಳನ್ನ ನಾವು ಕೇಳಿದ್ರೆ ನಿಮ್ಮನ್ನು ಮಾನ್ಯ ಶಾಸಕರನ್ನ ಕಳೆದ ಹದಿನೈದು ವರ್ಷಗಳಲ್ಲಿ ತಾವು ಯಾವ ರೀತಿ ನಿಮ್ಮನ್ನು BJP ಯಲ್ಲಿ ಅದೇ ಪಕ್ಷದಲ್ಲಿ ಇದ್ಕೊಂಡು ಬೆಂಡೆತ್ತಿದ್ದಾರೆ ಅಂತ ಗೊತ್ತಿರ್ಬೋದು. ಇವತ್ತು ಜಾನೋದಯ ಆಗಿ ಏನೋ ನಮ್ಮ ಶಾಸಕರು ಏನೋ ಅಂತ ಹೇಳೋ ರೀತಿಯಲ್ಲಿ ನಮ್ಮ ಶಾಸಕರ ಬಗ್ಗೆ ಭಾರಿ ಒಂದು ಆವೇಶದಲ್ಲಿ ಮಾತಾಡ್ತಾರೆ. ಮಾತಾಡ್ಲಿ, ಸ್ವಾಗತಾರ್ಥವಾಗಿ ಮಾತಾಡಿದಕ್ಕೆ ನಾವು ಸಂತೋಷ ವ್ಯಕ್ತಪಡಿಸ್ತೀವಿ. ಏನ್ ಮಾಡಿದ್ದೀರಾ, ಎರಡು ವರ್ಷದಿಂದ ಏನ್ ಮಾಡಿದ್ದೀರಾ, ಒಂಬೈನೂರು ದಿವಸಗಳಾಯ್ತು, ಒಂಬೈನೂರು ದಿವಸ ಆಗಿಲ್ಲ, ಇನ್ನು ಎಂಟ್ನೂರು ದಿವಸ ಆಗಿದ್ದು, ಎರಡು ವರ್ಷ ಮೂರು ತಿಂಗಳಾಗಿದೆ. ನಾನೀಗ ಹೇಳ್ದಾಗೆ ಒಂದು ವರ್ಷ ಏನ್ ಕಳೀತು, ಇನ್ನು ಒಂದು ವರ್ಷ ಮೂರು ತಿಂಗಳು ಏನಂತ ಹೇಳೋದನ್ನ ಈಗ ನಾನು ಹೇಳಿದ್ದೀನಿ, ಏನು ವಿಚಾರ ಆಗಿದೆ ಅಂತ ಹೇಳೋದನ್ನ. ಆದ್ರಿಂದ ಇವತ್ತು ಸುಮಾರು ವಿರಾಜಪೇಟೆ ಕ್ಷೇತ್ರದಲ್ಲಿ, ನಾನು ವಿರಾಜಪೇಟೆ ಕ್ಷೇತ್ರದವನು, ನನಗೆ ತೀರಾ ಅದರ ಪಕ್ಕವಾದ ಮಾಹಿತಿ ಇದೆ, ಮಡಿಕೇರಿಯಲ್ಲೂ ಇದೆ. ಇವತ್ತು ವಿರಾಜಪೇಟೆ ಕ್ಷೇತ್ರದಲ್ಲೇ ಸುಮಾರು ಕುಟ್ಟಾದಿಂದ ಮಾಕುಟ ಏನು ಕೇರಳದ ರಸ್ತೆಯನ್ನು ಕೂಡ ತಾವು ಎಕ್ಸಾಂಪಲ್ ಹೇಳಿದ್ದೀರಾ. ತಾವು ಕೂಡ ಅಧಿಕಾರದಿಂದ ಹೋದಾಗ ಕೇರಳ ರಸ್ತೆ ಆವಾಗಲೇ ಹಾಳಾಗಿತ್ತು. ಮಾ ಕುಟ್ಟದಿಂದ ತೋಲ್ಪಟ್ಟಿ ಮೂಲಕ ಮಾನದೋಣಿ ಹೋಗೋ ರಸ್ತೆ ಹಾಳಾಗಿತ್ತು, ನಿಮ್ಮಿಂದ ಅದಕ್ಕೆ ಯಾವುದು ಆಗಿಲ್ಲ. ಆದ್ರೆ ಇವತ್ತು ಸುಮಾರು ಮೂರು ಕೋಟಿ ಎಂಬತ್ತು ಲಕ್ಷದಲ್ಲಿ ರಸ್ತೆಗೆ ಆಗಿ ಟೆಂಡರ್ ಗುರುತಿಸಿ ಟೆಂಡರ್ ಗುತ್ತಿಗೆದಾರರು ಕೂಡ ಆಗಿದೆ. ಅದಕ್ಕೆ ಈಗಾಗಲೇ ಅದರ ಏನು ಅದಕ್ಕೆ ಗುಂಡಿ ಅದಕ್ಕೆ ಒಂದು ಹೊಸ ವೆಟ್ ಮಿಕ್ಸ್ ಅನ್ನು ಹಾಕಿ ಅದನ್ನ ದುರಸ್ತಿಗೊಳಿಸೋ ಕೆಲಸವನ್ನು ಸದ್ಯದ ಮಟ್ಟಿಗೆ ಮಾಡಿದ್ದೀವಿ. ಅದ್ರ ಜೊತೆಗೆ ಪೊನ್ನಂಪೇಟೆಯಿಂದ ಕುಟ್ಟದವರೆಗೆ ಕೂಡ ಅಷ್ಟೇ ಸುಮಾರು ನಾಲ್ಕು ಕೋಟಿ ಇಪ್ಪತ್ತು ಲಕ್ಷದಲ್ಲಿ ಕೂಡ ಪ್ರತಿ ಎಲ್ಲಿ ಹೋಗಿದ ಅಲ್ಲಿ ಕೆಲಸಗಳನ್ನ ಮಾಡ್ಲಿಕ್ಕೆ ಕೂಡ ನಾಲ್ಕು ಕೋಟಿ ಇಪ್ಪತ್ತು ಲಕ್ಷ ಆಗಿ ಅದಕ್ಕೂ ಕೂಡ ಗುತ್ತಿಗೆದಾರರು ನೇಮಿಸಲಾಗಿದೆ. ಅದೇ ರೀತಿ ಇವತ್ತು ಮಾಕುಟ್ಟ ರಸ್ತೆಗೆ ಸುಮಾರು ಹತ್ತೊಂಬತ್ತು ಕೋಟಿಯಷ್ಟು ಹಣವನ್ನು ಇವತ್ತು ಅಲ್ಲಿ ವ್ಯವಸ್ಥಿದ್ದೀವಿ. ನಿಮ್ಮ ಕಾಲದಿಂದ ಆ ರಸ್ತೆ ತೀರಾ ಹಾಳಾಗಿತ್ತು. ಆದ್ರೆ ನಾವು ಬಂದ್ಮೇಲೆ ಸುಮಾರು ಈಗ ಕಳೆದ ವರ್ಷದಿಂದ ಎಸ್ ಎಚ್ ಡಿ ಪಿ ಅಲ್ಲಿ ಆರು ಕೋಟಿ, ಸಿ ಆರ್ ಎಫ್ ಅಲ್ಲಿ ಐದೂವರೆ ಕೋಟಿ, ಆಮೇಲೆ ನಾವು ಫ್ರಾಮ್ಸಿಯಲ್ಲಿ ಸುಮಾರು ನಾಲ್ಕೂವರೆ ಐದು ಕೋಟಿ ರೂಪಾಯಿ, ಮತ್ತೆ ಮುಖ್ಯಮಂತ್ರಿಗಳ ಇದು ಇವರು ಮಳೆ ಹಾನಿ ಇದರಲ್ಲಿ ಸುಮಾರು ಎರಡು ಕೋಟಿ ಎಂಬತ್ತು ಲಕ್ಷ, ಅಪೆಂಡಿಕ್ಸ್ ಸಿ ಅಲ್ಲಿ ಎರಡು ಕೋಟಿ ಎಂಬತ್ತು ಲಕ್ಷ, ಹೀಗೆ ಸುಮಾರು ಹದಿನೆಂಟೂವರೆ ಕೋಟಿಯಷ್ಟು ಇವತ್ತು ಅದಕ್ಕೆ ಟೆಂಡರ್ ಆಗಿ ಅದಕ್ಕೆ ಗುತ್ತಿಗೆದಾರ ಇದಾಗಿ ಕೆಲವು ಭಾಗಗಳು ಕೂಡ ಕೆಲಸ ಇದೆ, ಕೆಲವು ಭಾಗಗಳಲ್ಲಿ ಮೇಲ್ಚ ಈಗ ಪ್ರಾರಂಭಗೊಂಡು ಕೆಲವೊಂದು ಗುಂಡಿಗಳನ್ನ ಮುಚ್ಚಿ ಸದ್ಯದ ಓಡಾಟ ಕೂಡ ನಾವು ಅನುವು ಮಾಡಿಕೊಟ್ಟಿದ್ದೀವಿ. ಇಲ್ಲಿ ನಾವು ಹೇಳೋದಿಷ್ಟೇ, ನೀವು ಏನೇ ಹೇಳಿ, ಆದ್ರೆ ನಾವು ಬರುವ ಜೂನ್ ತಿಂಗಳೊಳಗೆ ಏನು ವಿರಾಜಪೇಟೆ ಕ್ಷೇತ್ರ ನಿಮ್ಮ ಕಾಲದಿಂದ ಹಾಳಾಗಿತ್ತೋ ಆ ಕ್ಷೇತ್ರದ ರಸ್ತೆಗಳನ್ನ ಕೆಲಸ ಮಾಡುವಂತ ಕೆಲಸ ನಮ್ಮ ಪಕ್ಷದ ಶಾಸಕರು ಮತ್ತು ನಮ್ದ ಜವಾಬ್ದಾರಿ ಆಗಿರುತ್ತೆ ಅಂತ ಹೇಳೋದನ್ನ ನಾನು ಹೇಳ್ತಾ ಇದ್ದೀನಿ. ತಾವು ಗಮನಿಸ್ಕೊಳ್ಬೇಕು, ತಮ್ಮ ಸರ್ಕಾರ ಇತ್ತು ಎರಡ್ ಸಾವಿರದ ಎಂಟರಲ್ಲಿ ತಮ್ಮ ಸರ್ಕಾರ ಬಂತು, BJP ಸರ್ಕಾರ. ಎರಡ್ ಸಾವಿರದ ಎಂಟರಲ್ಲಿ ಬಂದು ಎರಡ್ ಸಾವಿರದ ಹದಿಮೂರರಲ್ಲಿ ತಮ್ಮ ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಹುಣಸೂರಿಂದ ಪೊನ್ನ ಗೋಣಿಯಪ್ಪದವರೆಗೆ ಬರೋ ರಸ್ತೆ ಪರಿಸ್ಥಿತಿ ಹೇಗಿತ್ತು ಅಂತ ತಾವು ತಿಳ್ಕೊಳ್ಳಿ. ಆ ಸಂದರ್ಭದಲ್ಲಿ ಎಷ್ಟು ವೆಹಿಕಲ್ ಒಂದು ಗಂಟೆಗೆ ಇವತ್ತು ನಲವತ್ತೈದು ನಿಮಿಷಕ್ಕೆ ಬರುವಂತ ರಸ್ತೆ ಅವತ್ತು ಒಂದೂವರೆ ಗಂಟೆ ಬೇಕಿತ್ತು. ಆ ರಸ್ತೆ ನಿಮ್ಮ ಕಾಲದಲ್ಲಿ ನಿಮ್ಮಿಂದ ಮಾಡೋಕ್ಕಾಗಿಲ್ಲ. ಮಾನ್ಯ ಮಹದೇವಪ್ಪನವರು ಎರಡ್ ಸಾವಿರದ ಹದಿಮೂರರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ನಾವು ಅದಕ್ಕೆ ಇರುವಂತ ಬೇಕಾದಷ್ಟು ಪ್ರತಿಭಟನೆಗಳು ನಡೀತು. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಲ್ಲಿ ಮಹದೇವಪ್ಪನವರು ಉಸ್ತುವಾರಿ ಸಚಿವರಾಗಿದ್ದರು. ಆ ಸಂದರ್ಭದಲ್ಲಿ ನಾವು ಆ ರಸ್ತೆಯನ್ನು ಪೂರ್ಣ ಪ್ರಮಾಣದ ಕೆಲಸವನ್ನು ಮಾಡಿ ಒಂದು ಉತ್ತಮ ದರದ ರಸ್ತೆಯನ್ನು ನಮ್ಮ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಎರಡ್ ಸಾವಿರದ ಹದಿಮೂರರ ಸರ್ಕಾರ ನಾವು ಮಾಡಿದ್ದು, ತಾವು ತಿಳ್ಕೊಳ್ಬೇಕು. ಅದೇ ರೀತಿ ಹಾತೂರುವರೆಗೆ ಕೂಡ ಅಷ್ಟೇ, ಎರಡ್ ಸಾವಿರದ ನಾಲ್ಕರಲ್ಲಿ ಮಾನ್ಯ ಎಂ ಎಂ ನಾಣಯ್ಯ ಮತ್ತು ಸುಮಾಸ್ ಅಂತ ಇರುವಾಗ ಮಡಿಕೇರಿಯಿಂದ ಹಾತೂರುವರೆಗೆ ಕೂಡ ರಸ್ತೆ ಪೂರ್ಣ ಪ್ರಮಾಣ ಹಾಳಾಗಿತ್ತು. ಆ ಸಂದರ್ಭದಲ್ಲಿ ಕೂಡ ಅವತ್ತು ಕೂಡ ಅಷ್ಟೇ ಎರಡ್ ಸಾವಿರ ಸಾವಿರದ ಒಂಬೈನೂರ ತೊಂಬತ್ತೊಂದರವರೆಗೆ ಬೇರೆ ಜನತಾದಳದ ಸರ್ಕಾರ ಇತ್ತು, ತೀರಾ ಹಾಳಾಗಿತ್ತು. ನಮ್ಮ ಶಾಸಕರು ಮೂರು ಮಂತ್ರಿಗಳಿದ್ರು. ಆ ಸಂದರ್ಭದಲ್ಲಿ ಮಡಿಕೇರಿಯಿಂದ ಮಡಿಕೇರಿಯಿಂದ ಅಲ್ಲ ಆ ಕೊಡ್ಲಿಪೇಟೆಯಿಂದ ಹಾತೂರುವರೆಗೆ ಅಂತ ಹೇಳೋ ಒಂದು ರಸ್ತೆ ಇದ್ರ ಮೂಲಕ ಆ ರಸ್ತೆಯನ್ನು ಅಗಲೀಕರಣ ಮಾಡಿ ಉತ್ತಮ ದರ್ಜೆಯ ರಸ್ತೆ ನಾವು ಆ ಸಂದರ್ಭದಲ್ಲಿ ಮಾಡಿದ್ವು. ಅದು ಇಲ್ಲಿವರೆಗೆ ಕೂಡ ಅದೇ ಇವತ್ತು ಮೇಂಟೈನ್ ಆಗಿ ಬರ್ತಾ ಇದೆ. ಅದರಿಂದ ತಾವು ತಿಳ್ಕೊಳ್ಬೇಕು. ಜೊತೆಗೆ ಅವತ್ತು ಹೋರಾಟ ಸಮಿತಿಗಳು, ಕೊಡಗು ಹೋರಾಟ ರಸ್ತೆ ಹೋರಾಟ ಸಮಿತಿ ಅಂತ ಹೇಳಿ ತಾವು ತಮಗೆ ತಿಳಿದಿರ್ಬೋದು. ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಬಾಳೆಗಿಡಗಳನ್ನು ನಟ್ಟು ಕಾನೂರಲ್ಲಿ, ಈ ನಮ್ಮ ಶಾಸಕರ ಆಪ್ತ ಮಿತ್ರರ ಊರಲ್ಲೇ ಆ ಬ್ರಿಡ್ಜ್ ಕೆಳಗಡೆ ಕಾನೂರಲ್ಲಿ ಅವರ ಮಿಲ್ಲು ಮುಂದೆ ಯಾವ ರೀತಿಯ ರಸ್ತೆ ಇತ್ತು, ಅದಕ್ಕೆ ಎಷ್ಟು ಕ ಗಿಡಗಳನ್ನ ಬಾಳೆಗುಂಡಿಗಳನ್ನು ನಟು ಯಾವ ರೀತಿಯ ಪರಿಸ್ಥಿತಿಯಲ್ಲಿ ಆ ಗಿಡಗಳ ರಸ್ತೆ ಆಗಿತ್ತು. ಆಮೇಲೆ ಕುಟ್ಟಾದಿಂದ ಹುದಿಕೇರಿ ಮೂಲಕ ಪೊನ್ನಪೇಟೆವರೆಗೆ ಪೂರ್ಣ ಪ್ರಮಾಣದಲ್ಲಿ ಒಂದು ದಿವಸದಷ್ಟು ರಸ್ತೆಗಳನ್ನು ಬ್ಲಾಕ್ ಮಾಡಿ ಪ್ರತಿ ಗುಂಡಿಯಲ್ಲಿ ಬಾಳೆ ಗಿಡ ನೆಡುವಂತ ಕೆಲಸ ಮಾಡಿದ್ರು ನಿಮ್ಮ BJP ಸರ್ಕಾರ ಇದ್ದಾಗ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿಮೂರರವರೆಗೆ. ಆಮೇಲೆ ಆ ಸಂದರ್ಭದಲ್ಲಿ ಗೋಣಿಯಪ್ಪರ ಪೊನ್ನಪೇಟೆಯಿಂದ ಆ ಕುಟ್ಟದವರೆಗೆ ತೆಳ್ಳೆ ಬೆಳೆಗೆ ಕೆಲಸವನ್ನು ಮಾಡಿದ್ದೀರಷ್ಟೇ. ಆಮೇಲೆ ಪ್ಯಾಚ್ ವರ್ಕ್ಗಳ ಮೂಲಕ ಇವತ್ತು ನಡೀತಾ ಇದೆ. ಆದ್ರೆ ಇವತ್ತು ನಾವು ಉತ್ತಮ ರೀತಿಯ ರಸ್ತೆಗಳನ್ನು ಮಾಡ್ಲಿಕ್ಕೆ ನಾವು ಅಣಿಯಾಗಿದ್ದೀವಿ. ಆದ್ರಿಂದ ಆರೋಪ ಮಾಡೋ ತಿಳ್ಕೊಳ್ಬೇಕು. ಇವತ್ತು ಕೂಡ ನೀವು ಕಾನೂರಲ್ಲಿ ಮಾಡಿದ ರಸ್ತೆ ಒಂದು ವರ್ಷದಲ್ಲಿ ಎರಡು ವರ್ಷದಲ್ಲಿ ಹೋಯ್ತು. ಇವತ್ತು ಕಳೆದ ವರ್ಷ ನಾವು ಪ್ಯಾಚ್ ವರ್ಕ್ ಮಾಡಿ ಆ ರಸ್ತೆಯನ್ನು ನಾವು ಸರಿ ಮಾಡಿದ್ದೀವಿ. ಆದ್ರಿಂದ ನೀವು ಇವತ್ತು ಪ್ರತಿಯೊಂದು ವಿಚಾರದಲ್ಲಿ ಕೂಡ ರಸ್ತೆ ಅಭಿವೃದ್ಧಿ ವಿಚಾರ ನೀವು ನೇರವಾಗಿ ಸವಾಲಿಗೆ ಸವಾಲು ಬಂದ್ರೆ ನಿಮ್ ಜೊತೆ ಚರ್ಚೆ ಮಾಡ್ಲಿಕ್ಕೆ ತಾವು ತಯಾರಿದ್ದೀವಿ. ಎರಡ್ ಸಾವಿರದ ಹದಿನೈದು ಹದಿಮೂರರಿಂದ ಹದಿನೆಂಟರವರೆಗೆ ಮುಖ್ಯಮಂತ್ರಿಗಳು ಕೊಡುಗೆ ಎರಡು ಬಾರಿ ಐವತ್ತೈವತ್ತು ಕೋಟಿಯ ಪ್ಯಾಕೇಜ್ ಅನ್ನು ಕೊಟ್ಟರು. ಅದಕ್ಕೆ ಮೊದಲು ಒಂದು ಚಿಕ್ಕ ಪ್ಯಾಕೇಜ್ ಅನ್ನು ಕೊಟ್ಟಿದ್ರು, ದೊಡ್ಡ ಬೃಹತ್ ಕಾರದ ಐವತ್ತೈದು ಕೋಟಿ ಪ್ಯಾಕೇಜ್ ಕೊಟ್ಟಿದ್ರು. ಅದರಲ್ಲಿ ಪೂರ್ಣ ಪ್ರಮಾಣದಲ್ಲಿ ಕೊಡಗಿನ ಗ್ರಾಮೀಣ ರಸ್ತೆಗೆ ನಾವು ಐವತ್ತು ಕೋಟಿ ದುಡ್ಡುಗಳನ್ನ ಕೊಡಗಿನಲ್ಲಿ ವಿನಿಯೋಗಿಸಿದ್ದೀವಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾವು ಕೊಟ್ಟಂತ ಎರಡನೇ ಪ್ಯಾಕೇಜ್ ಅಲ್ಲಿ ಅಷ್ಟೊತ್ತಿಗೆ ನಮ್ಮ ಸರ್ಕಾರ ಬಿದ್ದೋಯ್ತು. ಆ ಸಂದರ್ಭದಲ್ಲಿ ಆಮೇಲೆ ಸ್ವಲ್ಪ ಸಮಯ ನಮ್ಮ ಸಮ್ಮಿಶ್ರ ಸರ್ಕಾರ ಬಂತು, ಅಷ್ಟೊತ್ತಿಗೆ ಅದು ಕೂಡ ಒಂದು ವರ್ಷದಲ್ಲಿ ಬಿದ್ದೋಯ್ತು. ಆಮೇಲೆ ಕೋವಿಡ್ ಬಂತು. ಅದೇ ಹಣದಲ್ಲಿ ತಾವು ಇಪ್ಪತ್ತೊಂದರಲ್ಲಿ ಗ್ರಾಮೀಣ ರಸ್ತೆಯನ್ನು ಮಾಡಿದ್ರೆ ಇವತ್ತು ದಾಖಲೆ ಇದೆ. ಹತ್ತು ಹದಿನೆಂಟರಲ್ಲಿ ಯಾವುದು ನಮ್ಮ ಸ್ಯಾಂಕ್ಷನ್ ಆಗಿತ್ತು, ಪ್ರಸ್ತಾವನೆ ಇತ್ತು, ಆ ರಸ್ತೆಗಳನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೆಲಸ ಮಾಡಿದ್ವಿ. ಇವತ್ತು ಬೇಕಾದ್ರೆ ದಾಖಲೆ ಸಮೇತ ನಾವು ಬರ್ಲಿಕ್ಕೆ ಅದಕ್ಕೆ ತಯಾರಿದ್ದೀವಿ. ನೀವು ಇನ್ಯಾವ ಗ್ರಾಮೀಣ ರಸ್ತೆಗಳು ಮಾಡಿದಿರಿ? ಕೆಲವೊಂದು ಗ್ರಾಮೀಣ ರಸ್ತೆಗಳು ಮಾಡಿದ್ವಿ ತಮಗೆ ಅನುಕೂಲ ಆಗುವಾಗೆ. ಮಾನ್ಯ ಶ್ರೀಕಂಠಯ್ಯ ಅಂತ ಹೇಳುವ ಒಬ್ಬ ಇಂಜಿನಿಯರ್ ಇದ್ರು, ಲೋಕಾಯುಕ್ತದಲ್ಲಿ ಬಂದು ಲೋಕಾಯುಕ್ತದಲ್ಲಿ ಸಿಕ್ಕಾಕೊಂಡು ಆಮೇಲೆ ಅವ್ರನ್ನ ಅರೆಸ್ಟ್ ಆಗಿ ಮೂರು ತಿಂಗಳು ಜೈಲಲ್ಲಿದ್ರು. ಅವ್ರನ್ನ ಯಾರು ತಾವು ಇವತ್ತು ತಾವು ಹೇಳ್ತಿದ್ರೆ ಅವ್ರನ್ನ ಹೋಗಿ ಬೇಲ್ ಕೊಟ್ಟು ಬಿಡಿಸ್ಕೊಂಡು, ಅವತ್ತು ಶಾಸಕರ ಆಪ್ತರು ಹೋಗಿ ಅವರಿಗೆ ಸಿಹಿ ಕೊಟ್ಕೊಂಡು ಜೈಲಿಂದ ಬಿಡಿಸಿ ಬರುವಾಗ ಕರ್ಕೊಂಡ್ಬಂದು ಯಾ ಒಂದೇ ಒಂದು ದಿವಸದಲ್ಲಿ ಮುನ್ನೂರ ಎಂಬತ್ತು ತುಂಡು ಗುತ್ತಿಗೆಗೆ ಸೈನ್ ಹಾಕ್ಸಿದ್ದಾರೆ, ವಿತ್ ಡಾಕ್ಯುಮೆಂಟ್ ಇದೆ. ಅದ್ರಲ್ಲಿ ಯಾವ ರಸ್ತೆಗಳು ಯಾವ ರೀತಿ ಆಗಿದೆ, ಎಷ್ಟು ಒಂದಕ್ಕೆ, ಇದೆಲ್ಲ ನಮ್ಮ ಹತ್ರ ಕೆಲವು ದಾಖಲೆಗಳಿದೆ. ನೀವು ಹೆಚ್ಚಿಗೆ ಮಾತಾಡಿ ಯಾವ ಸಂದರ್ಭ ನೀವು ಮಾತಾಡ್ತೀರಾ ಆ ಸಂದರ್ಭದಲ್ಲಿ ಅದನ್ನು ದಾಖಲೆ ಸಮೇತ ಇಟ್ಟು ಮಾತಾಡುವಂತ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಆದ್ರಿಂದ ಕಳೆದು ಹೋದ ವಿಚಾರವನ್ನು ನಾವು ಕೆಸರಾಡ್ಕೊಂಡು ಮಾಡೋದು ಬೇಡ, ನಾವು ಅಭಿವೃದ್ಧಿ ಅಭಿವೃದ್ಧಿಯತ್ತ ಗಮನ ಕೊಡುವಂತ ಹೇಳೋ ರೀತಿಯಲ್ಲಿ ನಾವು ಇವತ್ತು ಕೆಲಸ ಮಾಡಿದ್ದೀವಿ. ಅದೇ ರೀತಿ ಮಡಿಕೇರಿಯಲ್ಲೂ ಅಷ್ಟೇ, ಇವತ್ತು ಮಡಿಕೇರಿ ಜಿಲ್ಲಾ ಆಸ್ಪತ್ರೆಯನ್ನು ನೋಡಿದ್ರೆ ಸಾಕು, ಮಾನ್ಯ ಮಂತ್ರಿಗೌಡವರು ಯಾವ ರೀತಿಯ ಕೆಲಸ ಮಾಡಿದ್ದಾರೆ ಅಂತ ಹೇಳೋದು. ಆದ್ರಿಂದ ಇವತ್ತು ಜಿಲ್ಲೆಯಲ್ಲಿ ಇವತ್ತು ಅಲ್ಲಿ ಯಾವ ರೀತಿಯ ಒಂದು ಅದೊಂದು ಮೇಲ್ದರ್ಜೆಗೆ ಏರ್ತಿದೆ, ಯಾವ ರೀತಿಯ ಕೆಲಸ ಆಗಿದೆ ಅಂತ ಹೇಳೋದನ್ನ ಇವತ್ತು ಜನತೆ ನೋಡ್ತಿದ್ದಾರೆ. ಇವತ್ತು ತಮ್ಮ ಖಾಸಗಿ ಆಸ್ಪತ್ರೆಯಿಂದ ಮಡಿಕೇರಿ ಆಸ್ಪತ್ರೆ ಉತ್ತಮ ಅಂತ ಹೇಳೋ ರೀತಿಯಲ್ಲಿ ಇವತ್ತು ಜನ ಬರ್ತಾ ಇದ್ದಾರೆ. ಅದೇ ರೀತಿ K S R T C bus ಸ್ಟ್ಯಾಂಡ್ಗಳು, ಇವತ್ತು ಗೋಣಿಕೊಪ್ಪ K S R T bus stand ಅನ್ನು ನೋಡಿದ್ರೆ ಸಾಕು, ತಮಗೆ ಅನುದಾನ ಬಂದಿದೆ ಅನುದಾನ ಬಂದಿದೆ ಅಂತ ಐದು ವರ್ಷಗಳ ಕಾಗೆ ಕೂರಿಸಿ ಇವತ್ತು ನಮ್ಮ ಸರ್ಕಾರ ಬಂದು ಆರು ತಿಂಗಳಲ್ಲಿ ಅದಕ್ಕೆ ಗುದ್ದಲಿ ಪೂಜೆ ನಡೆದು ಇನ್ನೊಂದು ಐದಾರು ದಿವಸ ಹತ್ತು ದಿವಸದ ಒಳಗಡೆ ಅದರ ಒಂದು ಉದ್ಘಾಟನೆ ಕೂಡ ನಡೀತದೆ. ಎಷ್ಟು ವರ್ಷದಿಂದ ಹತ್ತು ಹನ್ನೊಂದು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂತ ಗೋಣಿಕೊಪ್ಪ ಬಸ್ ಸ್ಟ್ಯಾಂಡ್. ಅದೇ ತರ ಕುಸ್ಲ ಕುಶಾಲನಗರಲ್ಲಿ K S R T bus stand ಮೇಲ್ದರ್ಜೆಗೇರಿಸೋದು, ಇದರಲ್ಲಿ ಶನಿವಾರ ಶನಿವಾರ ಸಂತೆಯಲ್ಲಿ K S R T bus stand, ಸೋಮವಾರಪೇಟೆಯಲ್ಲಿ ಎಷ್ಟೋ ವರ್ಷಗಳಿಂದ ಆಗದ ಒಂದು ಬ್ರಿಡ್ಜ್ ಅನ್ನು ಸಹ ಮೊದಲ ಕೆಲಸವಾಗಿ ನಮ್ಮ ಶಾಸಕ ಮಂತ್ರಿಗಳವರು ಕೂಡ ಮಾಡಿದ್ದಾರೆ. ಆದ್ರಿಂದ ಇವತ್ತು ರಾಜ್ಯ ಸರ್ಕಾರದಿಂದ ಕೊಡಗಿಗೆ ಎರಡು ಯುವ ಶಾಸಕರಂತ ಹೇಳಿ ಹಲವಾರು ವರ್ಷಗಳಿಂದ ಈ ಕೆಲಸಗಳು ನೆನೆಗುಂದಿ ಬಿದ್ದಿದ ಉತ್ತಮವಾದ ಕೆಲಸಗಳಾಗಿಲ್ಲ ಅಂತ ಹೇಳೋ ರೀತಿಯಿಂದ ಇದರಿಂದ ಮುಖ್ಯಮಂತ್ರಿಗಳು ವಿಶೇಷ ಆಸಕ್ತಿ ವಹಿಸಿ ನಮ್ಮ ಎರಡು ಶಾಸಕರಿಗೆ ಉತ್ತಮವಾದ ಅನುದಾನವನ್ನು ಕೊಟ್ಟಿದ್ದಾರೆ. ಆದ್ರಿಂದ ಇವತ್ತು ಮಾನ್ಯ ಎಸ್ ಪೊನ್ನಣ್ಣನವರು ಇವತ್ತು ಏನು ರಾಜ್ಯದ ಮುಖ್ಯಮಂತ್ರಿಗಳ ಒಬ್ಬ ಕಾನೂನು ಸಲಹೆಗಾರರಾಗಿ ಇವತ್ತು ಸಂಪುಟದಲ್ಲಿ ಅಲ್ಲ ಸರ್ಕಾರದಲ್ಲಿ ಒಂದು ಉತ್ತಮ ಶಾಸಕನಾಗಿ ಇವತ್ತು ಅವ್ರು ಮಾಡ್ತಿರುವ ಕೆಲಸ ಮತ್ತು ಕೊಡಗಿಗೆ ತಗೊಂಡು ಬಂದ ಅನುದಾನ ಮತ್ತು ಇತರ ವಿಚಾರಗಳು ಇವತ್ತು ಕೊಡಗಿನಲ್ಲಿರುವಂತಹ ಎಲ್ಲಾ ಸಮುದಾಯ ಭವನಗಳಾಗ್ತಿದೆ. ಇವತ್ತು ಬಂದಂತಹ ಸುಮಾರು ಈಗಾಗಲೇ ಮುಖ್ಯಮಂತ್ರಿಗಳು ಪ್ರತಿ ಎಂ ಎಲ್ ಎಗಳಿಗೆ ಐವತ್ತು ಕೋಟಿ ಹಣ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಸುಮಾರು ಮೂವತ್ತು ಕೋಟಿಯಷ್ಟು ಹಣವನ್ನು ಎರಡು ಎಂ ಎಲ್ ಎಗಳು ತಮ್ಮ ಪಿ ಡಬ್ಲ್ಯೂಗೆ ಹಣಕ್ಕೆ ವಿನಿಯೋಗಿಸ್ತಿದ್ದಾರೆ. ಹತ್ತು ಕೋಟಿಯಷ್ಟನ್ನ ಗ್ರಾಮೀಣ ರಸ್ತೆಗೆ ವಿನಿಯೋಗಿಸ್ತಿದ್ದಾರೆ. ಹಾಗಿನ್ನು ಹತ್ತು ಕೋಟಿಯನ್ನ ವಿವೇಚನಾ ಇದ್ರ ಮೇಲೆ ಕೆಲವಾರು ಸಮುದಾಯಗಳು ಮತ್ತು ಇತರ ಅವರ ವಿವೇಚನೆಗೆ ಇದ್ರ ಮೇಲೆ ಕೆಲವೊಂದು ಮಾಡ್ತಿದ್ದಾರೆ. ಎಷ್ಟು ಬಸ್ ಸ್ಟ್ಯಾಂಡ್ಗಳನ್ನ ಈ ಸಲ ನಾವು ಮಾಡಿದ್ದೀವಿ, ಚಿಕ್ಕ ಚಿಕ್ಕ ಆಟೋ ಸ್ಟ್ಯಾಂಡ್ಗಳನ್ನ ಎಷ್ಟು ಮಾಡಿದ್ದೀವಿ. ತಮಗೆ ದಿನ ಬೆಳಗಾಗುವಾಗ ನಮ್ಮ ಗುದ್ದಲಿ ಪೂಜೆಗಳು ಕಾರಲ್ಲಿ ಗುದ್ದಲಿ ಇಟ್ಕೊಂಡು ಹೋಗಿ ಎರಡು ಜನ ಸೇರಿಸ್ಕೊಂಡು ಮಾಡಿದ ಗುದ್ದಲಿ ಪೂಜೆಗಳೆಲ್ಲ ಮಾಡ್ಬಿಟ್ಟು ಚುನಾವಣೆ ಸಂದರ್ಭದಲ್ಲಿ ಮಾಡಿದಲ್ಲ. ನಾವು ಯಾವ ಗುದ್ದಲಿ ಪೂಜೆ ಮಾಡಿದೀವಿ ಅದನ್ನು ಉದ್ಘಾಟನೆ ಮಾಡಿದ್ದೀವಿ. ಇದನ್ನು ನಾವು ಹೇಳಲಿಕ್ಕೆ ನಾವು ತಯಾರಿದ್ದೀವಿ. ಆದ್ರಿಂದ ತಾವು ಏನೇ ಇರಲಿ ನಿಮ್ಮ ಪ್ರತಿಭಟನೆಯನ್ನು ನಾನು ಸ್ವಾಗತ, ನಮ್ಮನ್ನು ಕಣ್ತರಿಸ. ಆದ್ರೆ ಇಲ್ಲದ ಸುಳ್ಳು ಹೇಳ್ಕೊಳ್ಳೋ ಮೂಲಕ ಇವತ್ತು ಕಾಕೋಟ್ ಬರ್ಬ ರಸ್ತೆ ಹೇಳಿದಿರ. ನೀವು ಹೇಳಿದಾಗೆ ಕಾಕೋಟ್ ಬರ್ಮ ರಸ್ತೆ ಕೇಂದ್ರ ಸರ್ಕಾರದ ಹಣ ಅಲ್ಲ, ಫ್ರಾಮ್ಸಿ ಅಂತ ಹೇಳುವ ಒಂದು ಇದು ನಿಧಿ, ಇನ್ನೊಂದು ಎಸ್ ಎಚ್ ಡಿ ಪಿಯಿಂದ ಮೇಂಟೆನೆನ್ಸ್ ಹಣದಲ್ಲಿ ಮೂರು ವಿಧವಾಗಿ ಬಂದ, ಎರಡು ವಿಧವಾಗಿ ಬಂದ ಹಣದಲ್ಲಿ ಸುಮಾರು ಒಂದು ಕಿಲೋಮೀಟರ್ ಒಂಬೆ ಒಂದು ಕಿಲೋಮೀಟರ್ ಒಂಬೈನೂರು ಮೀಟರ್ ಅಷ್ಟು ಕೆಲಸವನ್ನು ನಡೆದಿದೆ. ನಿಜ, ಅದು ಆ ಸಂದರ್ಭದಲ್ಲಿ ಆದಂತ ಟೆಂಡರು ಸರ್ಕಾರದ ಇದರಲ್ಲಿ ಟೆಂಡರ್ ಆಯ್ತು ಫ್ರಾನ್ಸಿಂದ. ಆ ಟೆಂಡರ್ ಆದಂತ ಸಂದರ್ಭದಲ್ಲಿ ತಗೊಂಡು ಗುತ್ತಿದ್ದಾರು ಅವರು ಸರಿಯಾಗಿ ಕೆಲಸ ಮಾಡಿಲ್ಲ, ಕಳಪೆ ಇದೆ ಅಂತ ಹೇಳು ಕಳೆದ ವರ್ಷ ಮೇಲೆ ಆಗಿದೆ, ಈ ವರ್ಷ ಅದಕ್ಕೆ ಗುಂಡಿ ಬಿದ್ದಿದೆ, ಅದನ್ನ ಸರಿ ಮಾಡ್ಬೇಕಂತ ಹೇಳುವ ಒಂದು ಎಚ್ಚರಿಕೆಯನ್ನು ಕೂಡ ಕುಂದೆ ಗುತ್ತಿದಾರೆ ಕೊಟ್ಟು ಈಗಾಗಲೇ ಅವರು ಆಗಿದಂತ ಪೋಟವನ್ನು ಮುಗಿಸಿದರೆ ಅದನ್ನು ಪುನಃ ರೀತಾರ್ ಮಾಡಿಸುವಂತ ಕೆಲಸವನ್ನು ಕೂಡ ಈಗಾಗಲೇ ಅವರಿಗೆ ಸೂಚನೆ ಕೂಡ ಮಾನ್ಯ ಶಾಸಕದ ಪೊನ್ನಣ್ಣನ್ನು ಕೊಟ್ಟಿದ್ದಾರೆ. ಅದರಿಂದ ಯಾವುದು ಕಳಪೆ ಕೆಲಸಗಳಲ್ಲ. ಕೆಲವೊಂದು ನಮಗೂ ಕೂಡ ಇವತ್ತು ಅಧಿಕಾರ ಬಂದು ಕೇವಲ ಒಂದೂವರೆ ಎರಡು ವರ್ಷ ಆಗಿದೆ, ಎರಡೂವರೆ ವರ್ಷ, ನಮಗೆ ಕೂಡ ಅದ್ರ ಬಗ್ಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗ್ತಿದೆ. ಯಾವ ರಸ್ತೆಗಳು ಏನು, ಎಷ್ಟು ಕಿಲೋಮೀಟರ್, ನೀವು ನಿಮ್ಮ ಸಂದರ್ಭದಲ್ಲಿ ಎಷ್ಟು ಕಿಲೋಮೀಟರ್ ಮಾಡಿಸಿ, ಎಷ್ಟು ಮೀಟರ್ ಮಾಡಿಸಿದ್ದೀರಾ? ಒಂದು ಲಕ್ಷ ರೂಪಾಯಿಗೆ ಮೂವತ್ತೈದರಿಂದ ನಲವತ್ತು ಮೀಟರ್ ಅಷ್ಟು ಹಣ ರಸ್ತೆಗಳನ್ನ ನೀವು ಮಾಡಿಸ್ತಿದ್ದೀರಿ ಕಳೆದ ಮೂರು ವರ್ಷಗಳ ಹಿಂದೆ, ನಾಲ್ಕು ವರ್ಷಗಳಲ್ಲಿ. ಇವತ್ತು ನಾವು ಸುಮಾರು ನಲವತ್ತೈದರಿಂದ ಐವತ್ತೈದು ಮೀಟರ್ವರೆಗೆ ಒಂದು ಲಕ್ಷ ರೂಪಾಯಿಗೆ ಹಣಕ್ಕೆ ನಾವು ರಸ್ತೆಗಳನ್ನ ಮಾಡ್ತಿದ್ದೀವಿ. ಒಂದು ಲಕ್ಷ ರೂಪಾಯಿಗೆ ಹದಿನೆಂಟರಿಂದ ಹತ್ತೊಂಬತ್ತು ಮೀಟರ್ ಅಷ್ಟು ಕಾಂಕ್ರೀಟ್ ರಸ್ತೆ ಮಾಡ್ತಿದ್ದೀವಿ. ನಿಮ್ ಕಾಲದಲ್ಲಿ ಹದಿನೈದು ಮೀಟರ್ ಮಾಡ್ತಿದ್ದೀರಾ. ಇವತ್ತು ಅದನ್ನೆಲ್ಲ ನಾವು ಬೇಕಾದ್ರೆ ಅಳತೆ ಮಾಡಿ ನಾವು ತೋರ್ಸಕ್ಕೆ ನಾವು ತಯಾರಿದ್ದೀವಿ. ಆದ್ರಿಂದ ಯಾವುದೇ ಇವತ್ತು ವಿವಿಧ ಫಂಡಿನ ಇವತ್ತು S C S C T ಪಿಂದಾಗ್ಲಿ ಬೇರೆ ಬೇರೆ ವಿಧಗಳ ಇದರಿಂದಾಗ್ಲಿ ಬೇಕಾದಷ್ಟು ಹಣಗಳನ್ನ ಈಗಾಗಲೇ ನಾವು ತಂದಿದ್ದೀವಿ. ದಯವಿಟ್ಟು ಈಗ ನಾವು ಮಾನ್ಯ ಜನತೆಯನ್ನು ನಾವು ಕೋರ್ಕೊಳ್ಳೋದು, ಇವರ ಒಂದು ತಪ್ಪು ಮಾಹಿತಿಗೆ ಯಾರು ಕೂಡ ತಲೆಗೆಡಿಸ್ಕೊಳ್ಬೇಡಿ. ನಾವು ಏನ್ ನಮ್ಮ ಸರ್ಕಾರ ಬಂದಿದ್ದು ನಮ್ಮ ಜವಾಬ್ದಾರಿಕೆ ಇದೆ, ಆ ಜವಾಬ್ದಾರಿಕೆಯನ್ನ ಕರಾರುವಕವಾಗಿ ನಾವು ಇವತ್ತು ನಾವು ಅದನ್ನ ಮಾಡ್ತೀವಿ ಅಂತ ಹೇಳುವ ಜನರಿಗೆ ನಾನು ಭರವಸೆ ಕೊಡ್ತಾ ಇದ್ದೀನಿ. ಈ ಪ್ರತಿಭಟನೆಗಳಿಗೆಲ್ಲ ಇವರು ಒಂದು ಸರ್ಕಾರ ವಿರೋಧ ಪಕ್ಷವಾಗಿ ರಾಜ್ಯದ ಒಂದು ಕಾರ್ಯಕ್ರಮದ ಮೂಲಕ ಇವತ್ತೇನೋ ಬಂದು ನಮ್ಮ ಮೇಲೆ ಇಲ್ಲದ ರೀತಿಯ ಒಂದು ಆರೋಪಗಳನ್ನ ಮಾಡ್ತಿದ್ದಾರೆ. ಈಗಾಗಲೇ ಕುಶಾಲನಗರದಲ್ಲಿ ಮಾನ್ಯ ಶಶಿಧರ್ ಅವರು ಇವತ್ತು ಉತ್ತಮವಾದ ಪ್ರತಿಕ್ರಿಯೆಯನ್ನು ಕೂಡ ಈ ವಿಚಾರವಾಗಿ ಕುಶಾಲನಗರ ಭಾಗದ ರಸ್ತೆಗಳ ಬಗ್ಗೆ ಮತ್ತು ಅಲ್ಲಿಯ ಅಭಿವೃದ್ಧಿ ಬಗ್ಗೆ ಅವರು ಕೂಡ ಕೊಟ್ಟಿದ್ದಾರೆ. ನಾಳೆ ಜಿಲ್ಲೆಯಲ್ಲೂ ಕೂಡ ಆ ನಾವು ಪತ್ರಿಕೆಗೋಷ್ಠಿ ಕರೆದು ಇದ್ರ ಬಗ್ಗೆ ಪೂರ್ಣವಾದ ವಿವರಣೆಗಳ ಮೂಲಕ ಕೂಡ ಕೊಡ್ತೀವಿ. ಆದ್ರಿಂದ ಮುಂದಿನ ದಿನಗಳಲ್ಲಿ ತಾವು ಏನೇ ಆರೋಪ ಮಾಡಲಿ ನೀವು ವೈಯಕ್ತಿಕವಾಗಿ ಇರಬಾರ್ದು ಅಂತ ಹೇಳೋದ ಹೇಳ್ತೀವಿ. ಮತ್ತೆ ಬೇರೆ ಯಾವುದಾದ್ರು ವಿಚಾರಗಳು ನೀವು ಬಂದ್ರೆ ಇನ್ನು ನಾವು ನಿಮ್ಮ ಹಳೆಯದನ್ನೆಲ್ಲ ನಾವು ಕೆಣಕಬೇಕಾಗ್ತದೆ. ಮಾತಾಡೋ ಸ್ವಲ್ಪ ಬಾಯಲ್ಲಿ ಹಿಡಿತ ಮಾತಾಡಿ. ಬಸವರಾಜ್ ಅವರು ನಿಮ್ಮ BJP ಸರ್ಕಾರ ಇದ್ದಾಗ ಎಂ ಎಲ್ ಎ ಆಗಿದ್ದ ಎಂ ಎಲ್ ಎ ಆಗಿದ್ದರು. ಆ ಸಂದರ್ಭದಲ್ಲಿ ಏನ್ ಮಾಡಿದ್ದಾರೆ, ಯಾವ ರೀತಿಯ ದುರುಪಯೋಗ ಆಗಿತ್ತು ಅದನ್ನು ಕೂಡ ಹೇಳ್ಬೇಕಾಗ್ತದೆ. ಸ್ವಲ್ಪ ಬಾಯಿನ ತುಟಿನ ಸ್ವಲ್ಪ ಮುಚ್ಕೊಂಡು ತಾವು ಈಗಿನ ಆಪ್ತ ಮಿತ್ರರು ಸ್ವಲ್ಪ ಎಚ್ಚರದಿಂದ ಇದ್ರೆ ಒಳ್ಳೇದಂತ ಹೇಳೋದನ್ನ ನಾನು ನೇರವಾಗಿ ನಿಮಗೆ ಇದ್ರ ಮೂಲಕ ಎಚ್ಚರಿಕೆ ಕೊಟ್ಕೊಂಡು ಆ ಎಚ್ಚರಿಕೆ ಕೊಟ್ಕೊಂಡು ಜನತೆಗೆ ಆಶ್ವಾಸನೆ ಕೂಡ ಕೊಡ್ತೀವಿ. ಪ್ರತಿ ಭಾಗದಲ್ಲಿರುವಂತ ಪ್ರತಿ ಪಂಚಾಯಿತಿಯಲ್ಲಿ ಮೂವತ್ತೈದರಿಂದ ನಲವತ್ತು ಲಕ್ಷದಷ್ಟು ನಾವು ಗ್ರಾಮೀಣಾಭಿವೃದ್ಧಿ ರಸ್ತೆ ಮಾಡ್ತೀವಿ. ಮತ್ತು ಪಿ ಡಬ್ಲ್ಯೂ ಇಂದ ಸುಮಾರು ನೂರು ಕೋಟಿಯಷ್ಟು ಹಣ ಇದೆ. ಅದನ್ನು ಮುಂದಿನ ಜೂನ್ ಒಳಗೆ ಈಗಾಗಲೇ ಗುತ್ತಿಗೆ ಕೆಲವೊಂದು ಗುತ್ತಿಗೆ ಟೆಂಡರ್ಗಳು ನಡೀತಿದೆ. ಮುಂದಿನ ಜೂನ್ ಒಳಗೆ ಬರದಿಂದ ಕೆಲಸ ಆಗ್ತದೆ ಅಂತ ಹೇಳೋದನ್ನ ನಾನು ಜನತೆಗೆ ಮಾಹಿತಿಯನ್ನು ಕೊಡ್ತಿದ್ದೇನೆ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.